U G D start ಆಗಿದ್ದು ಎರಡ್ ಸಾವಿರದ ಹನ್ನೆರಡರಲ್ಲಿ, ಅಮೃತ್ ಸ್ಕೀಮ್ ಸ್ಟಾರ್ಟ್ ಆಗಿದ್ದು ಎರಡ್ ಸಾವಿರದ ಹದಿನೈದರಲ್ಲಿ. ಇಷ್ಟು ವರ್ಷ ಆದ್ರೂ ಆ ಕೆಲಸ ಮುಗಿಸಿರ್ಲಿಲ್ಲ. ಆದ್ರೆ ನಾನು ಯಾರನ್ನೂ ದೂರೋದಿಲ್ಲ, ನಮ್ ಕರ್ತವ್ಯ ಇದೆ. ಈಗ ನಮಗೆ ಜವಾಬ್ದಾರಿ ಕೊಟ್ಟಿದ್ದೀರಾ, ಆ U G D Amrut scheme ಎಲ್ಲವನ್ನು ಮುಗಿಸಿ ಅವ್ರು ಬಗದಿರೋ ಗುಂಡಿ ಎಲ್ಲ ಮುಚ್ಚಿ ರಸ್ತೆನ ಒಳ್ಳೇದಾಗಿ ಮಾಡಿ ಜನರಿಗೆ ಸಮರ್ಪಣೆ ಮಾಡೋ ಕೆಲಸವನ್ನ ಪ್ರಾಮಾಣಿಕವಾಗಿ ನಾವೆಲ್ಲ ಮಾಡ್ತೇವೆ. ನಾನೆಲ್ಲೂ ನಾನು ಅಂತಲೂ ಎಲ್ಲೂ ಪ್ರಮಾಣ ಹೇಳ ಹೇಳಲ್ಲ. ಯಾಕೆ ಅಂತ ಹೇಳಿದ್ರೆ ಒಬ್ಬರ ಕೈಯಲ್ಲಿ ಯಾವ್ದು ಆಗಲ್ಲ, ಒಂದ್ ಕೈಯಲ್ಲಿ ಚಪ್ಪಾಳೆ ಹೊಡೆಯೋಕ್ಕೂ ಆಗಲ್ಲ. ನಮಗೆ ನಗರಸಭೆಯ ಆಯುಕ್ತರಿರ್ಬೋದು ಅಥವಾ ಇಡೀ ರಾಜ್ಯ ಸರ್ಕಾರದ ಅಧಿಕಾರಿಗಳಿರ್ಬೋದು ಅಥವಾ ನಗರಸಭೆ ಚುನಾಯಿತ ಪ್ರತಿನಿಧಿಗಳಿರ್ಬೋದು, ಅವರೆಲ್ಲರ ಸಹಕಾರ ಪಡ್ಕೊಂಡು ಎಲ್ಲರೂ ಸೇರಿ ಮಾಡ್ತೀವಿ ಅಂತ ಹೇಳ್ತೀನಿ. ಬಿಟ್ರೆ ನಾನೆಲ್ಲ ನಾನು ಅಂತ ಹೇಳಲ್ಲ. ಈಗ ಉದಾಹರಣೆಗೆ ನಗರಸಭೆ ಅಧ್ಯಕ್ಷರು ಶೀಲಾ ದಿನೇಶ್ ಇದ್ದಾರೆ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ ಅವರಿಗೆ, ನೋಡಿ, ಯಾವಾಗ್ಲೂ ನಮ್ಮ ಹಿಂದೂ ಸಂಸ್ಕಾರದಲ್ಲಿ ಒಂದು ಮಾತಿದೆ, ಏನು ಅಂತ, ಬರಬರ್ತ ಸೊಸೆಯ ಲಕ್ಷಣ ಆ ಮನೆಯ ಅಭಿವೃದ್ಧಿ ಕಾಣುತ್ತೆ ಅಂತ. ಏನಪ್ಪ ದೇವ್ ಹೇಳ್ತಾರೆ ಇಲ್ವೋ? ಹೇಳ್ತಾರೆ ದೇವು? ಹಂಗೆ ಒಂದ್ ಸ್ವಲ್ಪ ಕಷ್ಟ ಇತ್ತು ನಗರಸಭೆಗೆ ಏನೇನೋ. ಈಗ ಶೀಲಾ ದಿನೇಶ್ ಅಧ್ಯಕ್ಷರಾಗಿ, ಲಲಿತಾಬಾಯಿ ಉಪಾಧ್ಯಕ್ಷರಾಗಿ ಬಂದ್ಮೇಲೆ ಒಂದಷ್ಟು ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆ ಸಿಕ್ಕಿದೆ. ಅದಕ್ಕೆ ನಮ್ಮಲ್ಲಿ ಮುತ್ತೈದರಿಗೆ ಭಾರಿ ಗೌರವ ಕೊಡ್ತೇವೆ. ಇಡೀ ಪ್ರಪಂಚದಲ್ಲಿ ಇಡೀ ಪ್ರಪಂಚದಲ್ಲಿ ನಾವು ನಡೆದಾಡುವ, ನಾವು ಹುಟ್ಟಿದ ನಾಡಿಗೆ ತಾಯಿ ನಾಡು, ಭೂಮಾತೆ, ಭಾರತ್ ಮಾತೆ ಅಂತ ಕರೆಯೋದು, ನಾವು ಕುಡಿಯುವ ನೀರಿಗೆ ಮುಟ್ಟುವ ನೀರಿಗೆ ಗಂಗಾ ಮಾತೆ ಅಂತ ಕರೆಯೋ ದೇಶ ಯಾವ್ದಾದ್ರು ಪ್ರಪಂಚದಲ್ಲಿದ್ರೆ ಅದು ನಮ್ಮ ಹೆಮ್ಮೆಯ ಭಾರತ ದೇಶ ಅಂತ ಹೇಳಲಿಕ್ಕೆ ಬಯಸ್ತೇವೆ.